ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಸಂತೆ ಮರಹಳ್ಳಿ ಕೃಷಿ ಮಾರುಕಟ್ಟೆ ಒಳಾಂಗಣದಲ್ಲಿ ರಸ್ತೆ ಅಭಿವೃದ್ಧಿ ಕಾರ್ಯಗಳಿಗೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರಿಂದ ಭೂಮಿ ಪೂಜೆ. ಬಳಿಕ ಮಾತನಾಡಿದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರು ಮಾತನಾಡಿ, ಎಪಿಎಂಸಿ ವತಿಯಿಂದ ಸುಮಾರು 20 ಲಕ್ಷ ಅಂದಾಜು ವೆಚ್ಚದಲ್ಲಿ ರಸ್ತೆ ನಿರ್ಮಾಣವಾಗುತ್ತಿದ್ದು, ಉತ್ತಮ ಗುಣಮಟ್ಟದ ಕಾಮಗಾರಿ ನಡೆಸಬೇಕೆಂದು ಗುತ್ತಿಗೆದಾರರಿಗೆ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಚಾಮುಲ್ ನಿರ್ದೇಶಕ ಕಮರವಾಡಿ ರೇವಣ್ಣ, ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷ ಚಂದ್ರು, ಎಪಿಎಂಸಿ ಮಾರುಕಟ್ಟೆ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಎಚ್ಎನ್ ಮಹದೇವಸ್ವಾಮಿ, ಉಪಾಧ್ಯಕ್ಷರಾದ ರಾಮಚಂದ್ರ, ಕಾರ್ಯದರ್ಶಿ ಬಿ ಜಗದೀಶ್, ನಾಮನಿರ್ದೇಶಕರಾದ ಎಂಬಿ ಕುಮಾರ್, ಕೈಸರ್, ಶ್ರೀಮತಿ ಪುಟ್ಟಬಸಮ್ಮ, ಎಂಬಿ ಗುರುಸ್ವಾಮಿ, ಉಪನಿರ್ದೇಶಕ ಬಸವಣ್ಣ, ಇಂಜಿನಿಯರ್ ಎಸ್ ಶಿವಕುಮಾರ್ ಇನ್ನಿತರರು ಭಾಗವಹಿಸಿದ್ದರು.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರುವೇ ಸರ್ವಲೋಕಾನಾಂ ವಿಸಜೇಭೋ ಸರ್ವರೋಗಿಣಾಂ ನಿಧೇ ಮೂರ್ತಿ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಿ ನಮಃ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ತಸ್ಮೈ ಶ್ರೀ ಗುರುವೇ ನಮಃ. ವಾಗರ್ತೋ ವಿವ ಸಂಪೃಕ್ತೋ ವಾಗರ್ತೋ ಪ್ರತಿಪತ್ತಿಃ ಜಗದೋ ಪಿತರ್ಮತಿ ಪಾರ್ವತಿ ಪರಮೇಶ್ವರಃ. ವರದೇ ಕಾಮರೂಪಿಣಿ ಓಂಕಾರಂಭಂ ಕರಿಷ್ಯಾಮಿ. ಶ್ರೀ ಸಚ್ಚಿದಾನಂದ ಸೋಮೋ ನಮಃ. ಸರ್ವತೋ ಸಕಲೋಪಚಾರ ಸಂಪಕ್ಷೇ ಭುವಂತ ವಸಂತೋ ಗಣಪತಿ ಉಮಾಯ ಸಹಿತ ನಮಸ್ತೆ ನಮಃ. ಓಂ ಶ್ರೀ ಪೂಜಾಂ ಕರಿಷ್ಯೆ. ನಮಸ್ತೆ ಸರ್ವದೇವತಾ ಸಕರ್ಷಂ ನಮಸ್ತೆ ವೃತಾಭ್ಯ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ.
ಸಮರ್ಪಯಾಮಿ ಸಮರ್ಪಯಾಮಿ ತಾಂಬೂಲಂ ಸಮರ್ಪಯಾಮಿ ದರ್ಶనం ಸಮರ್ಪಯಾಮಿ ಪೂಜಾಂ ಕರಿಷ್ಯೆ. ಸರ್ವ ವಿಘ್ನ ನಿವಾರಕಾಯ ನಮಃ.
ಸರ್, ಈ ಕಡೆ.
ಎಲ್ಲ ನೋಡ್ಕೊತಾ ಇದ್ದೀನಿ.
ಬಂಗಾರಲ್ವಾ?
ಧನ್ಯವಾದಗಳು.
ಇಲ್ಲ, ಒಂಚೂರು ಹಂಗೆ ಹಂಗೆ ಇರಿ ಸರ್.
ಕ್ಯಾಮ್ರಾಮನ್ ವಿಡಿಯೋ ಮಾಡ್ತಾ ಇದ್ದೀರಾ? ವಾದ್ಯಾಲಯದು ಇನ್ಯಾರು ಪ್ರದೀಪ್ ಅವರು ಟೆಂಪರರಿ ಟೈಮ್ ಎಲ್ಲ EEAEE and DD. Okay. ನಾನು ಹಿಂದೆ 25 ವರ್ಷದಿಂದ ಶಾಸಕನಾಗಿ ಆಯ್ಕೆಯಾಗಿ ಬಂದಾಗ ಈ ಒಂದು ರಣಾಂಗಣ ಅಭಿವೃದ್ಧಿಗೆ ಮಾನ್ಯ ಎಚ್ ನಾಗಪ್ಪನವರು ಮಂತ್ರಿಗಳಾಗಿದ್ದ ಸಂದರ್ಭ, ಮಾನ್ಯ ಬಿ ಲಿಂಗಯ್ಯನವರು ಮಂತ್ರಿಗಳ ಸಂದರ್ಭದಲ್ಲಿ ಇದಕ್ಕೆ ಅನುದಾನವನ್ನು ಒದಗಿಸಿಕೊಟ್ಟಿದ್ದ ಸಂದರ್ಭದಲ್ಲಿ. ನಂತರ ಈಗ ಮತ್ತೆ ನಾನು 20 ವರ್ಷದ ಮೇಲೆ ನಾನು ಆಯ್ಕೆಯಾಗಿ ಬಂದಮೇಲೆ ಮತ್ತೆ ಈಗ ಅನುದಾನವನ್ನು ಸರ್ಕಾರದ ಮುಖಾಂತರ ಮಂಜೂರು ಮಾಡಿಸುವಂಥ ಪ್ರಕ್ರಿಯೆಯನ್ನು ನಾನು ತೊಡಗಿಸ್ಕೊಂಡೆ. ಹಾಗಾಗಿ ಇದೊಂದು ಸರಳ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಾನ್ಯ ಇನ್ನೊಂದು ಹೆಸರೇನಪ್ಪ, ಯಾಕಂದ್ರೆ ಮೂರು ಮೂರು ತಾಲೂಕು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರ, ಯಳಂದೂರು ಹಾಗೂ ಪಾರ್ಟ್ ಆಫ್ ಚಾಮರಾಜನಗರ ತಾಲೂಕು, ಎರಡು ZP conference ಇರುವಂಥ ಸಂತೆ ಮರಳಿ. ಇದು ಜಿಲ್ಲಾ ಕೇಂದ್ರಕ್ಕೆ ಯೋಗ್ಯವಾಗಿರ್ತಕ್ಕಂಥ ಉಪಮಾರುಕಟ್ಟೆ ಅನ್ಸ್ಕೊಂಡಿದ್ರು ಕೂಡ ಇದು ಜಿಲ್ಲಾ ಕೇಂದ್ರದ ಮಾರುಕಟ್ಟೆಯಾಗಿ ಪರಿವರ್ತನೆ ಮಾಡ್ತಕ್ಕಂಥ ಎಲ್ಲ ಅವಕಾಶಗಳಿವೆ. ಜಿಲ್ಲಾ ಕೇಂದ್ರದಲ್ಲಿ 11 ಎಕರೆ ಜಮೀನಿದೆ ಮಾರುಕಟ್ಟೆಗೆ, ನಮ್ಮಲ್ಲಿ 21 ಎಕರೆ ಇದೆ. ನಿಜಕ್ಕೂ ನಾವು ಎಚ್ ನಾಗಪ್ಪನವ್ರನ್ನೇ ಸ್ಮರಿಸ್ಕೋಬೇಕು. ಅವರು ನಮ್ಮ 94ರಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸಚಿವ ಸಂಪುಟದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಚಿವರಾಗಿದ್ದರು. ಉಮೇಶ್ IAS officer MD ಆಗಿದ್ದರು, ನಮ್ಮ ಮೈಸೂರು ಜಿಲ್ಲಾಧಿಕಾರಿಗಳಾಗಿದ್ದಂಥ. ಆ ಸಂದರ್ಭದಲ್ಲಿ ಇದಕ್ಕೆ ಅನುದಾನವನ್ನು ಕಲ್ಪಿಸಿಕೊಟ್ಟಂಥವ್ರು ಮಾನ್ಯ ಎಚ್ ನಾಗಪ್ಪನವರು. ನಂತರ ನನ್ನ ಸೋದರಿ ಯಜಮಾನರು ಬಿ ಲಿಂಗಯ್ಯನವರು ಸಚಿವರಾದರು.
ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಿ ಬಿ ನಿಂಗಯ್ಯನವರು, ಅವರ ಮಂತ್ರಿತ್ವದಲ್ಲೂ ಕೂಡ ಈ ಒಂದು APMC ಮಾರುಕಟ್ಟೆಗೆ ಅನುದಾನ ಒದಗಿ ಬಂದು ಅನೇಕ ಈ ಪ್ರಾಣಾಂಗಗಳು ಅವತ್ತಿಂದ ಆಗಲಿಕ್ಕೆ ಸಾಧ್ಯ ಆಯಿತು. ಇವತ್ತು ನಾನು 19 ವರ್ಷದ ನಂತರ ಮತ್ತೆ ಮರು ಆಯ್ಕೆ ಆಗಿದ್ದೆ, ಮೂರನೇ ಬಾರಿ. ಇಲ್ಲಿ ಏನಾದರೂ ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ ನನ್ನಲ್ಲಿತ್ತು. ನಾನು ಪ್ರಸ್ತಾವನೆಗಳನ್ನ ಸಲ್ಲಿಸಿದ ಮೇಲೆ ಅನೇಕ ರೈತಪರ ಸಂಘಟನೆಗಳು ಈ ವಿಚಾರದಲ್ಲಿ ಕಾಳಜಿ ವಹಿಸಕ್ಕೆ 19 ವರ್ಷ ವಹಿಸಿರಲಿಲ್ಲ. ಯಾರೇ ಶಾಸಕರಾಗಿ ಸಂದರ್ಭ ಇರ್ಬೋದು, ಮಂತ್ರಿಗಳ ಸಂದರ್ಭದಲ್ಲಿ ಇರ್ಬೋದು, ಈ ಮಾರುಕಟ್ಟೆ ಅಭಿವೃದ್ಧಿ ಮಾಡ್ತಕ್ಕಂಥ ಚಿಂತನೆ ಯಾರೂ ಕೂಡ ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು ವಹಿಸಿರ್ಬೋದು.
ಬಸವರಾಜ ತಮ್ಮ
ಯಾಕಂದರೆ ಕ್ಷೇತ್ರದ ಕೇಂದ್ರ ಆಗಿದ್ದಂಥ ಸಂತೆಮರಳಿ ಇದು ಹೋಬಳಿ ಕೇಂದ್ರವಾಗಿ ಕೊಳ್ಳೇಗಾಲಕ್ಕೆ ಒಳಪಟ್ಟ ಮೇಲೆ ಇದಕ್ಕೆ ಪ್ರಾಮುಖ್ಯತೆ ಕಮ್ಮಿ ಆಯಿತು.
ಬಸವರಾಜ ತಮ್ಮ ಒಂದು ಟೈಲರಿಂಗ್
ಆದರೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಸೇರುವಂಥ ಕೂಡು ರಸ್ತೆ ಇದು, ರಾಜ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ. ಈಗ ಅದು ನ್ಯಾಷನಲ್ ಹೈವೇನೂ ಕೂಡ ಆಗಿದೆ. National Highway Authority of India ರಸ್ತೆನೂ ಕೂಡ ಇವತ್ತು ಇಲ್ಲಿ ಆಗಿರ್ತಕ್ಕಂಥದ್ದು ಅಭಿವೃದ್ಧಿಯನ್ನು ಕೂಡ ನಾವು ಕಾಣ್ತಾ ಇದ್ದೀವಿ.
Basavaraj.
ನಾನು ಮೈಸೂರಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಯಾವಾಗಲೂ ಕೂಡ ಮಂಡ್ಯ ಜಿಲ್ಲೆಯ ಮದ್ದೂರಿನ ಎಳ್ನೀರು ಮಾರುಕಟ್ಟೆ ಗಮನಿಸ್ತಾ ಇದ್ದೆ. ಬಹಳಷ್ಟು ಅಲ್ಲಿ ಎಳ್ನೀರು ಮಾರುಕಟ್ಟೆ ಕೇವಲ ಎಳ್ನೀರಿಗೆ ಅದು ಸೀಮಿತವಾಗಿರ್ತಕ್ಕಂಥ ಮಾರುಕಟ್ಟೆ. ಭಾಳಷ್ಟು ರೈತರು ಏನು ತೋಟದಲ್ಲಿ ತೆಂಗನ್ನು ಹಾಕ್ಕೊಂಡಿದ್ರು, ಆ ಎಲ್ಲ ಎಳ್ನೀರು ಕೂಡ ನೇರವಾಗಿ ಮಾರುಕಟ್ಟೆಗೆ ಬರ್ತಾಯಿದ್ರು. APMCಗೆ ಅದು ವರಮಾನವೂ ಕೂಡ ಆಗಿದೆ. ಮಾರುಕಟ್ಟೆ ನೀರು, ಎಳ್ನೀರು, ತೆಂಗಿನಕಾಯಿ ಬಹಳ ಪ್ರಸಿದ್ಧ. ಎಳ್ನೀರು ನಾನು ಕುಡಿದು ನೋಡ್ಬೇಕು, ಹೊರಗಡೆ ಜನ ಬಂದು ಸಿಹಿಯಿಂದ ಕೂಡಿರ್ತಕ್ಕ.